I twenty four news ಚಾನೆಲ್ಗೆ ಸ್ವಾಗತ.
ಗಟ್ರ ಒಳಗೆ ರಗತ್ ಹರಿದು ಹೊಂಟಾರ. ಇದು not only Hindu Muslim ಅಂತಲ್ಲ, ಎಲ್ಲಾ ಸಮಾಜಕ್ಕೂ ಅದು ತೊಂದರೆನೆ.
ರೋಡ್ ಮ್ಯಾಗ ರಕ್ತಪಾತ ಏನು ಹರಸ್ಬ್ಯಾಡ್ರಿ.
ನಾವು ಕಾರ್ಪೊರೇಟರ್ ಅವರಿಗೆ ಮತ್ತು ಕಮಿಷನರ್ ಅವರಿಗೆ ಮಾತಾಡಿಸಿ, ಆ ಸ ಏರಿಯಾದ ಕಾರ್ಪೊರೇಟರು ಮತ್ತು ಕಮಿಷನರ್ ಕೂಡಿ ಆ ಒಂದು ಕ್ಲೀನೆಸ್ ಮಾಡುವಂತ ಮತ್ತು ಅಲ್ಲಿ ಏನು ಮುಂಜಾಗ್ರತೆ ಕ್ರಮ ಕೈಗೊಳ್ಬೇಕಲ್ಲ ಅದನ್ನು ಮಾಡ್ತಾರೆ. ಹಾಗೆ ವೆಟರ್ನರಿ ಡಾಕ್ಟರ್ ಅವ್ರಿಗೆ ಹೇಳಿ ಅವತ್ತಿನ ದಿವಸ ಅವರು ಪ್ರೆಸೆನ್ಸ್ ಇದ್ದು, ತಹಸೀಲ್ದಾರ್ ಅವರು ಅವ್ರ ಪ್ರೆಸೆನ್ಸ್ ಇದ್ದು, ಅಲ್ಲಿ ಯಾವ ಪ್ರಾಣಿ ಏನು, ಅದಕ್ಕೆ ಏನು ನಮ್ಮ ಕಾನೂನು ಚೌಕಟ್ಟಿನಾಗ ಅನುಕೂಲತೆ ಮಾಡಿಕೊಡ್ಲಿಕ್ಕಿದೆಯಲ್ಲ ಅದನ್ನು ಮಾಡಲಿಕ್ಕೆ ಅವರಿಗೆ ಮತ್ತು ಅದನ್ನು ಯಾರು ಮೀರ್ತಾರಲ್ಲ ಅವ್ರ ಮೇಲೆ ಕ್ರಮ ಕೈಗೊಳ್ಳುವ ವ್ಯವಸ್ಥೆಯನ್ನು ನಮ್ಮ ಪೊಲೀಸ್ ಇಲಾಖೆಯವರು ಮಾಡ್ತಾರೆ. ತಾವೆಲ್ಲ ಬಹಳಷ್ಟು ಹಬ್ಬಗಳನ್ನು ಬಹಳ ಅನ್ಯೋನ್ಯವಾಗಿ ಮತ್ತು ಪ್ರೀತಿ ವಿಶ್ವಾಸದಿಂದ ಆಚರಣೆ ಮಾಡ್ತೀರಿ. ಈ ಬಕ್ರೀದ್ ಹಬ್ಬವನ್ನು ಸಹ ತಾವು ಹಾಗೆ ಮಾಡ್ತಾರೆ ಅಂತೇಳಿ ತಮ್ಮಲ್ಲಿ ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ತಾವೆಲ್ಲ ಕಾಪಾಡ್ತೀರಿ. ಹಾಗೆ ಆ ಹಬ್ಬದ ಒಂದು ಆ, ಆ, ಪ್ರಾರ್ಥನೆ ಸ್ಥಳವಾಗಿರ್ಬೋದು ಅಥವಾ ತಾವು ಆ, ಹ- ಪ್ರಾರ್ಥನೆ ಆದಮೇಲೆ ತಮ್ಮ ಹಿರಿಯರ ಒಂದು ಆ, ಸ್ಮಶಾನಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಮಾಲಾರ್ಪಣೆ ಮಾಡಿ ಬರ್ತಾರೆ. ಆ ಸಮಯದಲ್ಲಾಗಿರ್ಬೋದು, ಯಾವುದು ಜನದಟ್ಟಣೆ ಆಗದ ಹಾಗೆ ವ್ಯವಸ್ಥಿತವಾಗಿ ತಾವೆಲ್ಲ ಒಂದು ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತೀರಿ ಅಂತ ತಿಳ್ಕೊತೀವಿ. ಆ ಸಂದರ್ಭದಲ್ಲಿ ಸಹ ನಾವು ನಮ್ಮ ಪೊಲೀಸ್ ಬಂದೋಬಸ್ತನ್ನು, ಸಿಬ್ಬಂದಿಯನ್ನು ಅಲ್ಲಿಯೂ ಸಹ ನೇಮಕ ಮಾಡ್ತೇವೆ. ಹಾಗೆ ಮರನೇ ದಿವಸ ತಾವು ಪ್ರಮುಖ ಸ್ಥಳಗಳಲ್ಲಿ, ವಿಶ್ರಾಂತಿ ಸ್ಥಳಗಳಂತ ಹಾಗೂ ಗಾರ್ಡನ್ಗಳಲ್ಲಿ ಹೋಗಿ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಮನೋರಂಜನೆ ಕಾರ್ಯಕ್ರಮಗಳಿಗೆ ಹೋಗ್ತೀರಿ. ಅಂಥ ಸ್ಥಳಗಳಲ್ಲೂ ಸಹ ನಾವು ತಮ್ಮ ನಮ್ಮ ಅಚ್ಚುಕಟ್ಟಾದಂಥ ಒಂದು ಪೊಲೀಸ್ ಬಂದೋಬಸ್ತ್ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಹೇಳ್ತೀನಿ. ತಾವೆಲ್ಲ ನಾನು ನೋಡಿದಂತೆ ಎರಡು ಮೂರು ವರ್ಷ ಏನು ಬ- ಹಬ್ಬವನ್ನು ಆಚರಣೆ ಮಾಡಿದ್ರಲ್ಲ, ಅದಕ್ಕಿಂತ ಚೆನ್ನಾಗಿ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ತಾರೆ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗೆ ನಮ್ಮ ಪೊಲೀಸ್ ಇಲಾಖೆಯ ಹಿನ್ನೆಲೆಯಲ್ಲಿ ಏನು ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ ಅವನ್ನೆಲ್ಲ ಕೈಗೊಳ್ತೇವೆ ಕೈಗೊಳ್ತೇವೆ. ಹಾಗೆ ಸೂಕ್ತವಾದ ಬಂದೋಬಸ್ತನ್ನು ಕೊಡ್ತೇವೆ. ತಮ್ಮಲ್ಲಿ ಇನ್ನೂ ಏನಾದರೂ ಅಳುಕು ಅಥವಾ ಏನಾದರೂ ಬೇಡಿಕೆ ಇದ್ರೆ ಮಾನ್ಯ ಎ ಡಿ ಸಿ ಅವ್ರ ಮುಂದೆ ನಮ್ಮ ಮುಂದೆ ಹೇಳಿ ಅದನ್ನು ನಾವು ವ್ಯವಸ್ಥೆ ಮಾಡ್ತೇವೆ. ಯಾವುದಕ್ಕೂ ಬೇರೆ ಒಂದು ಸಮಾಜಕ್ಕೆ ಅಥವಾ ಬೇರೆ ಒಂದು ಜನಾಂಗಕ್ಕೆ ಮನಸ್ಸಿಗೆ ನೋವಾಗುವಂಥ ಯಾವುದೂ ಕೆಲಸ ಆಗಬಾರ್ದು. ಹಾಗೆ ಯಾವುದೇ ಒಂದು ಊಹಾಪೋಹವಾಗಿ ಯಾವುದೇ ಒಂದು ವೈರಲ್ ಆಯಿತು, ಹಾಗಾಯಿತು, ಹೀಗಾಯಿತು ಅಂತೇಳಿ ತಾವು ಕಾನೂನನ್ನು ಕೈಗೆ ತೆಗೆದುಕೊಳ್ಬಾರ್ದು. ಅದೇನೇ ಇದ್ರು ನಮಗೆ ತಿಳಿಸಿ. ತಮಗಿಬ್ಬರು ನಮ್ಮ ಇನ್ಸ್ಪೆಕ್ಟರ್ ನಂಬರ್ ತಮ್ಮ ಹತ್ರ ಎಲ್ಲರ ಹತ್ರ ಇದ್ದಾವೆ. ಎ ಎಸ್ ಪಿ ಅವ್ರ ನಂಬರ್ ಇದೆ, ನಮ್ದಿದೆ, ಸಾಹೇಬ್ರದಿದೆ. ತಾವು ಏನೇ ಇದ್ರು ನಮ್ಗೆ ನಮ್ಮ ಮುಖಾಂತರ ಅದನ್ನ ನಮ್ಮ ಗಮನಕ್ಕೆ ತಂದು ನಾವು ಅದನ್ನ ಉಗ್ರವಾದ ಕ್ರಮ ಕೈಗೊಳ್ತೇವೆ. ಅದರ ಕಾನೂನು ಚೌಕಟ್ಟಿನಲ್ಲಿ ಏನು ಅವ್ರಿಗೆ ನಾವು ಕ್ರಮ ಕೈಗೊಳ್ಬೇಕಲ್ಲ, ಅದನ್ನ ಕೈಗೊಳ್ತೇವೆ ಅಂತ ಹೇಳಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಇಷ್ಟೊಂದು ಜನರು ಆಗಮಿಸಿ ಒಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದೀರಿ. ಹಾಗೂ ಇಲ್ಲಿ ಹೇಳಿದಂಥ ಎಲ್ಲ ಕಾನೂನಿನ ಚೌಕಟ್ಟಿನಲ್ಲಿ ತಾವು ಸಂಭ್ರಮದಿಂದ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ತಾವೆಲ್ಲ ಕಾಪಾಡಬೇಕಂತೇಳಿ ನಾನು ಒಂದೆರಡು ಮಾತು ಮಾತಾಡಲಿಕ್ಕೆ ಅನುಕೂಲ ಮಾಡ್ಕೊಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಇಂಥ ಒಂದು ಸಂದರ್ಭದಲ್ಲಿ ನಾವು ಹುಡುಗರು ಹುಡುಗರು ಏನೋ ಮಾತಾಡ್ತಾ ಇದ್ದಾರೆ, ಅದು ಪ್ರಚೋದನೆ ಪ್ರಚೋದನೆ ಆಗಬಾರ್ದು. ಪ್ರಚೋದನೆ ಆಯಿತು ಅಂತಂದ್ರೆ ಈ ನಾವು ಕೆ ಅನೇಕ ಅನಾಹುತಗಳು ಆಗ್ತಾ ಇರ್ತಾವ. ಅದಕ್ಕೆ ತಾವೆಲ್ಲ ಮುಖಂಡರು ಬಂದಿದ್ದೀರಿ. ಯುವಕರನ್ನ ತಾವು ಹೇಳಿದ ಪ್ರೇಯರ್ದಲ್ಲಿ ಮಾತನಾಡುವಾಗ ಹೇಳುವಾಗ ಇವೆಲ್ಲ ಧರ್ಮ ಸೌಹಾರ್ದಯುತವಾಗಿ, ಅದು ಗಣೇಶ ಹಬ್ಬ ಆಗಿರ್ಬೋದು ಅಥವಾ ರಂಜಾನ್ ಆಗಿರೋ ಹಬ್ಬ ಆಗಿರ್ಬೋದು, ಬಕ್ರೀದ್ ಹಬ್ಬ ಆಗಿರ್ಬೋದು. ನಾನು ಒಂದು ಧರ್ಮದ ಪಾಲಿಸ್ತೀನಿ, ತಾವು ಒಂದು ಧರ್ಮ ಮಾಡ್ತೀರಿ, ಸರ್ ಒಂದು ಧರ್ಮ ಮಾಡ್ತಾರೆ, ಎಲ್ಲರೂ ಒಂದು ಧರ್ಮದಲ್ಲಿ ನಾವು ವಿಶ್ವಾಸನ ಇಟ್ಕೊಂಡಿದ್ದೀವಿ. ನಂಬಿಕೆ ಮೇಲೆ ಈ ಜಗತ್ತು ನಿಂತಿದೆ. ಆ ವಿಶ್ವಾಸಗಳನ್ನು ನಾವು ಒಬ್ರಿಗೊಬ್ಬರು ಧಕ್ಕೆ ಮಾಡದಂತೆ ಮಾಡೋಣ. ತಾವು ಇನ್ನಷ್ಟು ಎಲ್ಲರೂ ಹೇಳಿದಂಥದ್ದು ಸ್ವಚ್ಛತೆ ಬಗ್ಗೆ, ನೀರು ಬಿಡುವಂಥದ್ದು ಮತ್ತು ಈ ಮುನ್ಸಿಪಲ್ ಕಾರ್ಪೊರೇಷನ್ಗೆ ಅಧಿಕಾರಿಗಳು ಬರಬೇಕಾಗಿತ್ತು ಅನ್ನುವಂಥದ್ದನ್ನು Karnataka Prevention of Slaughter and Preservation of Cattle Act two thousand twenty ಪ್ರಕಾರ ಹಸು, ಎತ್ತು, ಗೂಳಿ, ಹೋರಿ, ಕರುಗಳನ್ನ ಕೊಲ್ಲುವಂತಿಲ್ಲ. ಅದಕ್ಕೆ ದಂಡ ಇದೆ. ಅದಕ್ಕೆ ದಂಡದ ಜೊತೆ ಪನಿಷ್ಮೆಂಟ್ ಕೂಡ ಇದೆ. ಇನ್ನು ಅನಧಿಕೃತವಾಗಿ ಸ್ಲಾಟರ್ ಕೇಂದ್ರಗಳು ಬರುವಂಥದ್ದು ಬೇರೆ ವಿಚಾರ, ಅವುಗಳನ್ನು ನಾವು ನೋಡೋಣ. ತಾವು ಗಮನಕ್ಕೆ ತಂದಿದ್ದೀರಿ. ನಾವು ಮಾಡಿ ಜಿಲ್ಲಾಧಿಕಾರಿಗಳ ಜ- ಜೊತೆ ಮಾಡಿಕೊಂಡು ಕಾರ್ಪೊರೇಷನ್ದವರೆಲ್ಲ ಇಡೀ ಜಿಲ್ಲೆಯಲ್ಲಿ ಏನೇನಿದಾವೋ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ಳೋಣ. ಹೌದಾ? ಯಾರು ಊಟ ಅವರಿಗೆ ಬ- ಅವರ ಹಾಕೊಳ್ಳುವಂಥ ವೇಷಭೂಷಣ, ಅವರು ಸೇವಿಸುವಂಥ ಆಹಾರ, ಈ ಇವುದ್ರ ಬಗ್ಗೆ ನಾವು ಹೆಚ್ಚು ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ. ಆದರೆ ಕಾನೂನುಗಳು ಉಲ್ಲಂಘನೆ ಆಗದಂತೆ ನಾವು ಕ್ರಮ ನೋಡ್ಕೊಳ್ಳುವಂಥದ್ದು ವಿಚಾರವನ್ನು ಅವರು ಹೇಳಿದಂಥದ್ದಕ್ಕೆ ನಾವು ಮಾಡ್ತೀವಿ. ಅದಕ್ಕಾಗಿ ದಯವಿಟ್ಟು ಏಳನೇ ತಾರೀಕು ಆಗುವಂಥದ್ದು ಪ್ರೀತಿ ಇದ್ರೆ ಪ್ರೀತಿಯೊಂದಿಗೆ ಕಾರ್ಯಕ್ರಮವನ್ನು ಮಾಡಿ, ತಾವೆಲ್ಲ ಪ್ರಾರ್ಥನೆಯನ್ನು ಮಾಡಿ. ಪ್ರತಿಯೊಬ್ಬರು ಹಿಂದೂ ಧರ್ಮ, ಎಲ್ಲರೂ ಹಿಂದೂಗಳಾಗಿರ್ಬೋದು, ಬೌದ್ಧರಾಗಿರ್ಬೋದು, ಸಿಖ್ಖರಾಗಿರ್ಬೋದು, ಆ, ಆ, ದ ಜೈನರಾಗಿರ್ಬೋದು, ಎಲ್ಲ ಧರ್ಮ ಬಾಂಧವರ ಜೊತೆ ಸೌಹಾರ್ದಯುತವಾಗಿ ಆಚರಣೆ ಮಾಡ್ತಾ ಮತ್ತು ನಾವು ಈ ಕಾರ್ಪೊರೇಷನ್ದವರಿಗೆ ಕಟ್ಟುನಿಟ್ಟಾಗಿ ಸ್ವಚ್ಛತೆಯನ್ನ ಮೇಂಟೈನ್ ಮಾಡಲಿಕ್ಕೆ ನಾವು ತಿಳಿಸ್ತೀವಿ. ಹೀಗಾಗಿ ಇವತ್ತಿನ ಎಲ್ಲ ತಾವು ಸಹೋದರರು ಸೇರಿದ್ರಿ, ಸೌರತ್ವದ ಭ್ರಾತೃತ್ವದ ಭಾವನೆಯಲ್ಲಿ ನಮ್ಮ ಸಂವಿಧಾನದ ಕೂಡ ಭ್ರಾತೃತ್ವ, ಸಮಾನತೆ, ಸ್ವಾತಂತ್ರ್ಯದ ಆಧಾರದ ಮೇಲೆ ನಿಂತಾಗ ನಾವೆಲ್ಲ ಗೌರವಿಸೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ದಯವಿಟ್ಟು ಇದನ್ನೆಲ್ಲ ನಾವು ತಾವು ಆಚರಿಸ್ತೀರ ಅಂತ ಹೇಳ್ಕೊಡ್ತಾ, ಮತ್ತು ಒಂದು ವೇಳೆ ಉಲ್ಲಂಘನೆ ಆದರೂ ಕೂಡ ನಾವು ಕಟ್ಟುನಿಟ್ಟಾಗಿ ಕಾನೂನನ್ನು ತೆಗೆದುಕೊಳ್ತೀವಿ ಅನ್ನುವಂಥದ್ದು ವಿಚಾರಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಂಬಂಧಪಟ್ಟ ವಿಚಾರಗಳನ್ನು ಮಾತ್ರ ಮಾತಾಡೋಣ. ಇಲ್ಲಿ ಯಾವುದೇ ರೀತಿಯಾದಂಥ ರಾಜಕೀಯದಾಗಲಿ ಅಥವಾ ಬೇರೆ ವಿಚಾರಗಳನ್ನು ಮಾತಾಡೋದು ಬೇಡ. ಶಾಂತಿ ಸಭೆಯನ್ನು ನಾವು ಎಲ್ಲರೂ ಸೇರ್ಕೊಂಡು ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಶಾಂತ ರೀತಿಯಿಂದ, ಸಹೋದರತ್ವ ಭಾವನೆಯಿಂದ ಹಾಗೂ ಎಲ್ಲರೂ ನಾವು ಅದೇ ಸಾಹೇಬ್ರು ಹೇಳಿದಾರಲ್ಲ, ಈಗ ನಾವು ವಿಜಯಪುರ ಶಹರದಲ್ಲಿ ಅನ್ಯೋನ್ಯತೆಯಿಂದ ಸಹೋದರತ್ವ ಭಾವದಿಂದ ಶಾಂತಿ ಸಭೆಯನ್ನು ಆ, ಶಾಂತಿ ರೀತಿಯಿಂದ ಈ ಒಂದು ಹಬ್ಬವನ್ನು ಆಚರಿಸೋಣ. ಆ ನಿಟ್ಟಿನಲ್ಲಿ ಮಾತ್ರ ಮಾತ್ರ ಇದು ಮಾಡೋಣ. ಅದನ್ನ ಇಲ್ಲಿಗಲ್ ಆಕ್ಟಿವಿಟೀಸ್ ಅವಾಗ ಇವಾಗ ನಾವು ಪೊಲೀಸ್ ಇಲಾಖೆಯವರಿದ್ದೀವಿ, ನಾವು ಅದನ್ನ ನಾವು ಮಾಡ್ತೀವಂತ ದಯವಿಟ್ಟು ಅದರ ಬಗ್ಗೆ ನಮ್ಮ ಮಾಹಿತಿ ಕೊಡ್ರಿ, ನಾವು ಮುಂದಿನ ಮಾಡ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಅದು ಚರ್ಚೆ ಮಾಡೋ ಸಂದರ್ಭದಲ್ಲಿ ನಾವು ಸಾಹೇಬ್ರು ಯಾವ್ದು ಮೀಟಿಂಗ್ ಕರೆದಿರ್ತಾರೆ, ಅವಾಗ ನೀವು ಗೌಪ್ಯವಾಗಿ ಅದರ ಮಾಹಿತಿ ಕೊಟ್ರೆ ಅಂತಂದ್ರೆ ಆ ಮಾಹಿತಿ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ. ಅದನ್ನ ಅಕ್ರಮ ಚಟುವಟಿಕೆಗಳದಾಗಲಿ ಅಥವಾ ಇದರದಾಗಲಿ ಈ ವಿಷಯದಲ್ಲಿ ಚರ್ಚೆ ಬೇಡ. ದಯವಿಟ್ಟು ಎಲ್ಲ ಸಹಕರಿಸಬೇಕು.
ಇವತ್ತು ಜಿಲ್ಲಾ ಪೊಲೀಸ್ ವತಿಯಿಂದ ಶಾಂತಿ ಸಭೆ ಕರೆಯಲಾಗಿತ್ತು. ಬಕ್ರೀದ್ ಸಲುವಾಗಿ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಆ ಸಂದರ್ಭದಲ್ಲಿ ಎಲ್ಲ ಸಮಾಜದ ಮುಖಂಡರು ಬಂದಿದ್ದರು, ನಾವು ಕೂಡ ಹೋಗಿದ್ದೀವಿ. ಅದಕ್ಕೆ ನಮ್ಮ ನಮ್ಮ ವಿಷಯಗಳ ನಾವು ಇಟ್ಟೆವು. ಯಾಕಂದ್ರೆ ಇವತ್ತು ಬಕ್ರೀದ್ ಅದ, ಬಕ್ರೀದ್ ನೀವು ಬಕ್ರಿ ಕಡೀರಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ನೀವು ಆಕಳುಗಳನ್ನು ಹಸುಗಳನ್ನು ಕಡಿಯುವಂಥ ಕೆಲಸ ಮಾಡಬಾರ್ದು ಅಂತಂದು ನಾನು ಮನವಿನೂ ಮಾಡ್ಕೊಂಡೀನಿ. ಅಕಸ್ಮಾತ್ ಅದು ಕಡ್ದಿದೆ ಆದ್ರೆ ಬಂದ್ರೆ ಉಗ್ರ ಹೋರಾಟನೂ ಮಾಡ್ತೀನಿ ಅಂತಂದು ಅಲ್ಲಿ ಪ್ರಸ್ತಾಪ ಆಗಿದೆ ಈಗಾಗಲೇ. ಮತ್ತು ಅನಧಿಕೃತ ಕಸಾಯಿಖಾನೆಗಳು ಭಾಳ ತಲೆ ಎತ್ತಿ ನಿಂತಾವು. ಸಾಕಷ್ಟು ಜನರ ಬಡಾವಣೆ ಜನರಿಗೆ ತೊಂದರೆ ಆಗ್ಲಾಗತ್ತದ. ಗಟ್ರ ಒಳಗೆ ರಗತ್ ಹರಿದು ಹೊಂಟಾರ. ಇದು not only Hindu Muslim ಅಂತಲ್ಲ, ಎಲ್ಲ ಸಮಾಜಕ್ಕೂ ಅದು ತೊಂದರೆನೇ. ಯಾಕಂದ್ರೆ ಇವತ್ತಿಗೆ ನಾವು ನೋಡ್ಬೋದು, ಗಟ್ರನ ಒಳಗೆ ರಗತ್ ಹರಿದು ಹೊಂಟದ. ಅದನ್ನ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ. ಈಗ ನಮ್ಮ ಬರ್ತಕ್ಕಂಥ police station C P I ಸಾಹೇಬ್ರಿಗೂ, D S P ಸಾಹೇಬ್ರಿಗೂ, S P ಸಾಹೇಬ್ರ ಗಮನಕ್ಕೂ ತಂದಿದ್ದೀನಿ. ಇವಾಗ ಮುಖ್ಯ ಇದಕ್ಕೆ ಟಾರ್ಗೆಟ್ ಅಪ್ಪ ಅಂದ್ರೆ ಚಾಲುಕ್ಯ ನಗರ. ಚಾಲುಕ್ಯ ನಗರದ ಜನರಿಗೆ ಭಾಳ ತೊಂದರೆ ಆಗ್ಯದ. ಮತ್ತು ಇಲ್ಲಿ ಶಾಂತಿನಗರ ಬಡಾವಣೆ ಇರ್ಬೋದು, ಈ ಶಾಪುರ ಅಗಸಿ ಒಳಗೆ ಸಾಕಷ್ಟು ಜನರಿಗೆ, ಯಾಕಂದ್ರೆ ಅದು ಅಲ್ಲಿ ಅನಧಿಕೃತ ಕಸಾಯಿಖಾನೆ ಗಟ್ರ ಒಳಗೆ ರಗತ್ ಹರಿದು ಬಿಡ್ತಾರೆ. ಹಾಂ, ಅದನ್ನು ಆಕಳನೂ ಕಡಿತಾರೆ. ಅದು ಆ್ಯಕ್ಚುಲಿ ಇನ್ನೀಗ ಅಪರ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಅದು ಕ್ಯಾಟಲ್ ಆ್ಯಕ್ಟ್, ಕ್ಯಾಟಲ್ ಆಕಳ ಹಸು ಆಗಲಿ ಕೋಣ ಏನಾದರೂ ಕಡಿಬೇಕಾದ್ರೆ ಅದನ್ನು ಬ್ಯಾನ್ ಅದ ತಂದು. ಅದು ಬ್ಯಾನ್ ಇದ್ದಲ್ಲಿ ನಾವು ನಾಳೆ ಬರುವಂಥ ಬಕ್ರೀದೊಳಗೆ ಎಲ್ಲಾದರೂ ಅಂಥದ್ದು ಕಂಡು ಬಂದಲ್ಲಿ ಅದನ್ನು ನಾವು ಅವ್ರಿಗೆ ಹಿಡಿದು ಕೊಡುವಂಥ ಕೆಲಸನೂ ಮಾಡ್ತೀವಿ. ಎಲ್ಲರೇ ಬತ್ತಂದ್ರೆ ನನ್ನ ಗಮನಕ್ಕೆ ತೊಗೊಂಬರ್ರಿ ಅಥವಾ ಪೊಲೀಸರ ಗಮನಕ್ಕೆ ತೊಗೊಂಬಂದ್ರು ಅದಕ್ಕೆ ಸೂಕ್ತ ಕಠಿಣ ಕ್ರಮ ಮಾಡುವಂತ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಾನು ಅವರು ಮುಸಲ್ಮಾನ ಬಂಧುಗಳಿಗೆ ನಾನು ಮನವಿ ಮಾಡ್ಕೋತೀನಿ, ನೋಡ್ರಿ ಬಕ್ರೀದ್ ಅದ, ಯಾಕಂದ್ರೆ ಇವತ್ತು ನಾವು ಗೋವಪ್ಪ ಅಂತಂದ್ರೆ ಇವತ್ತು ನಾವು ಹಿಂದೂಗಳ ಪೂಜೆ ಮಾಡ್ತೀವಿ. ಜರ್ಕರ್ತ ನೀವು ಪೂಜೆ ಮಾಡುವ ವಸ್ತು ನಾವು ಕಡಿತಿದ್ದೀವಪ್ಪ ಅಂದ್ರೆ ಇವತ್ತಿಗೆ ರಣರಂಗ ಆಗ್ಬಿಡ್ತೈತೆ. ನಾವು ಹಿಂದೂಗಳ ಪೂಜೆ ಮಾಡ್ತೀವಪ್ಪ ಅಂತಂದ್ರೆ ಅದನ್ನ ಬಿಟ್ಟು ನೀವು ಬ್ಯಾರೆದ್ ಮಾಡ್ರಲ್ಲ. ಬಕ್ರಿ ಇದದ ಬಕ್ರಿ ಕಡೀರಿ. ಹಿಂದಕ್ಕೆ ಒಂದು ಏಳೆಂಟು ವರ್ಷದಿಂದ ಒಂಟಿ ಕಡ್ದಿದ್ರು, ಒಂಟಿ ನೋಡಕ್ ಸಿಗೋಲ್ಲ ನಮಗೆ ಅಂತ ಒಂದು ಕೆಲಸ ಆಗಿತ್ತು. ಅದಕ್ಕೆ ಅದನ್ನು ನಾನು ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ.
ಇವತ್ತಿನ ದಿವಸ ಮಾನ್ಯ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಎಸ್ ಪಿ ಸಾಹೇಬರು ಒಂದು ಶಾಂತಿ ಸಭೆ ಈದ್ ಬಕ್ರೀದ್ ಹಬ್ಬದ ಸ- ಪ್ರಯುಕ್ತ ಕರೆದಿದ್ರು. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ ಪಿ ಸಾಹೇಬರು ಮತ್ತು ಅಡಿಷನಲ್ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಗಾರ್ ಸಾಹೇಬ್, ಡಿ ಎಸ್ ಪಿ ಸಾಹೇಬರು ಮತ್ತು ಎಲ್ಲ ವಿವಿಧ ಡಿಪಾರ್ಟ್ಮೆಂಟ್ದ ಪದಾಧಿಕಾರಿಗಳು ಮತ್ತೆಲ್ಲ ಹಿಂದೂ ಮುಸಲ್ಮಾನ್ ಮುಖಂಡರು ಎಲ್ಲರೂ ಹಾಜರಿದ್ದರು. ಶಾಂತಿ ಸಭೆಯಲ್ಲಿ ಎಲ್ಲ ಬೇರೆ ಸಮಾಜಕ್ಕೆ ಯಾವುದೇ ತೊಂದರೆ ಆಗಲಾರ್ದಂತೆ ನಾವೆಲ್ಲ ಕುರ್ಬಾನಿಗಳನ್ನು ಮಾಡಬೇಕು. ನಾನು ಮುಸಲ್ಮಾನ್ ಬಾಂಧವರಲ್ಲಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಈ ಬಕ್ರೀದ್ ಹಬ್ಬ ಅಂದ್ರೆ ಒಂದು ಕುರ್ಬಾನಿ ಅಂದ್ರೆ ನಮ್ಮ ಬಹಳಷ್ಟು ವಿಷಯಕ್ಕೆ ಕುರ್ಬಾನಿ ಕೊಡುವಂಥ ಹಬ್ಬ ಇದು. ಇಬ್ರಾಹಿಂ ಅಲೈಹಿಸ್ಸಲಾಂ ಇಸ್ಮಾಯಿಲ್ ಸಲಾಮ್ಗೆ ತನ್ನ ಮಗ ಕೊಡೋ ಟೈಮ್ನಾಗ ಇದು ಆ ಏನು ಸುನ್ನತ್ ಅದ ಅದು ಆಚರಿಸುವ ಕೆಲಸ ಇದು. ನಾನು ಬಹಳಷ್ಟು ಕೆಟ್ಟ ಕೆಲಸಗಳನ್ನು ಕುರ್ಬಾನಿ ಮಾಡುವಂಥದ್ದು ಇದು. ಬರೀ ಒಂದು ಕುರಿ ನಾವು ಕೊಯ್ದ್ರೆ ಕುರ್ಬಾನಿ ಆಗಲ್ಲ. ಆದ್ದರಿಂದ ಒಂದು ಕುರ್ಬಾನಿ ಮಾಡುವ ಸಂದರ್ಭದಲ್ಲಿ ನಾವು ಸ್ವಚ್ಛತಾ ಕಾಪಾಡ್ಕೋಬೇಕು ಮತ್ತು ಪರ್ದಾ ಹಾಕಿ ಮಾಡಬೇಕು. ಮತ್ತು ಜೊತೆಯಲ್ಲಿ ಬೇರೆ ಧರ್ಮಕ್ಕೆ ಯಾವುದೇ ತೊಂದರೆ ಅವ್ರಿಗೆ ಅವ್ರಿಗೆ ನೋವು ಆಗುವಂಥ ನೋಡ್ಲಾರ ನೋಡ್ಕೊಂಡು ನಾವು ಮಾಡ್ಬೇಕಂತ ಈ ಒಂದು ನಿರ್ಣಯ ಆಗಿದೆ. ತಾವು ತಮ್ಮ ಧರ್ಮ ಪ್ರಕಾರ, ತಮ್ಮ ಧರ್ಮಶಾಸ್ತ್ರ ಏನಿರ್ತೈತಿ ಅದ್ರ ಪ್ರಕಾರ ಈ ಕುರ್ಬಾನಿ ಮಾಡೋ ಟೈಮ್ನಾಗ ಒಂದು ಗಪ್ಚುಪ್ ಒಳಗೆ ಎಲ್ಲ ಚಲೋ ಪ್ಲೇಸ್ನಾಗ ನೋಡಿ ಮಾಡ್ರಿ. ರೋಡ್ ಮ್ಯಾಗ ರಕ್ತಪಾತ ಏನೂ ಹರಸ್ಬೇಡ್ರಿ. ರೋಡ್ ಮ್ಯಾಗ ಯಾವುದೇ ಹೊಲಸು ಹಚ್ಬೇಡ್ರಿ. ಯಾವ ಕಾರ್ಪೊರೇಷನ್ಲಿಂದ ಪ್ರತಿಯೊಂದು ವಾರ್ಡ್ನಲ್ಲಿ ಒಂದು ಟ್ರ್ಯಾಕ್ಟರ್ ಕಳಿಸ್ತಾವೆ. ಆ ಟ್ರ್ಯಾಕ್ಟರ್ ಮುಖಾಂತರ ತಮ್ಮೆಲ್ಲ ಹಾಕಿ ಬೇರೆ ಧರ್ಮದವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ತಾವು ದಯಮಾಡಿ ನೋಡ್ಕೋಬೇಕಂತ ನಾನು ಹೇಳ್ತೀನಿ. ಆಮೇಲೆ ನಾಳೆ ಏನ ಬಕ್ರೀದ್ ಹಬ್ಬದ ನಮಾಜ್ ಮಾಡ್ತೀರಿ, ಎಲ್ಲರೂ ನಮ್ಮ ದೇಶ ಶಾಂತಿ ಮತ್ತು ಸೌಹಾರ್ದತೆಯಲ್ಲಿ ಬೆಳೀಲಿ ಅತ್ಕಿಸಿ ನಾವು ಎಲ್ಲ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಇವತ್ತು ಕರೆದ್ ಕಿಸಿ ಎಲ್ಲ ಈ ಸಮಾಜದವ್ರು ಕರೆದ್ ಕಿಸಿ ಒಂದು ಭಾಳಷ್ಟು ಒಂದು ಸಲಹೆ ಸೂಚನೆ ಕೊಡೋದು, ಕಾನೂನು ಪ್ರಕಾರ ಏನು ಮಾಡ್ಬೇಕಾಗೈತಿ ಅದು ಮಾಡ್ತು. ಕಾರ್ಪೊರೇಷನ್ಲಿಂದ ಏನು ಅದು ಕೆಲಸ ಮಾಡ್ಬೇಕಾಗೈತಿ ಅವ್ರ ಕಾರ್ಪೊರೇಷನ್ ಕಮಿಷನರ್ಗೂ ಕೂಡ ಡೈರೆಕ್ಷನ್ ಕೊಟ್ಟು ಪ್ರತಿಯೊಂದು ವಾರ್ಡ್ನಲ್ಲಿ ಆ ಕಾರ್ಕುನ್ರು ಏನದಾರ ಅವ್ರಿಗೆ ಮುಖಾಂತರ ಒಂದು ಟ್ರ್ಯಾಕ್ಟರ್ ಅದು ತಿರುಗಾಡಿಸಿ ಆ ಸ್ವಚ್ಛತೆ ಕಾಪಾಡೋ ಕೆಲಸನೂ ಮಾಡ್ತೀವಿ. ತಾವೆಲ್ಲರೂ ಶಾಂತಿಲಿಂದ ಸೌಹಾರ್ದತೆಯಿಂದ ಎಲ್ಲ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ಕೂಡಿ ಈ ಹಬ್ಬವನ್ನು ಆಚರಣೆ ಮಾಡೋಣ. ಪ್ರತಿ ಹಬ್ಬನೂ ಇದೇ ಥರ ಆಚರಣೆ ಮಾಡ್ಕೊತ ಹೋಗೋಣ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಕೂಡ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಹೊಸ ಸುದ್ದಿಯೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.